ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. After ಒಂದು 2 ಡೇಸ್ ಬಿಟ್ಟು ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಬ್ಬ ಬಂತು, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ನಮ್ಮನೆ ಅಂತೂ ಕಂಪ್ಲೀಟ್ ಕ್ಲೀನ್ ಮಾಡ್ತಾಯಿದ್ರು, ಇವಾಗೆಲ್ಲ ಮುಗಿಸಿದ್ದಾರೆ. ಅಂದರೆ ಅವಾಗ ನಾನು ಮಮ್ಮಿ ಇಬ್ಬರು ಸೇರ್ಕೊಂಡು ಮಾಡ್ಕೋತಾ ಇದ್ವಿ. ಏನೇ ಹಬ್ಬದ ಕ್ಲೀನಿಂಗ್ ಇರಲಿ ಇನ್ನೊಂದಿರಲಿ, ಮಮ್ಮಿ ನಾನಿಬ್ಬರು ಸೇರ್ಕೊಂಡು ಮಾಡ್ಕೋತಾ ಇದ್ವಿ. ಅಂದರೆ ಡೀಪ್ ಕ್ಲೀನ್ ಎಲ್ಲನೂ ಕೆಲಸದ ಆಂಟಿನೇನು ಮಾಡಲ್ಲ, ನಾವೇ ಮಾಡಬೇಕು. ಸೊ ಇವಾಗ ಮಮ್ಮಿ ಒಬ್ಬರೇ ಮಾಡಬೇಕಿತ್ತಲ್ಲ, ಇಷ್ಟು ಟೈಮ್ ಆಯಿತು. ಸೊ ಮಾಡಿ ಎಲ್ಲ ಆದಮೇಲೆ ಅವ್ರು ರೆಸ್ಟ್ ಮಾಡ್ತಾ ಇದ್ದಾರೆ. ಪಾಪುನ ನೋಡಿಕೊಂಡು ನಾನು ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡು ಬರಲಿಲ್ಲ. ಪಾರ್ಸಲ್ ಬಂತು, ಪಾರ್ಸಲ್ ರಿಸೀವ್ ಮಾಡ್ಕೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲಿ ನಾನು ಪಾರ್ಸಲ್ ಎಲ್ಲ ತೋರಿಸೋದೆಲ್ಲ ಜಸ್ಟ್ ಹೇಳಿರ್ತೀನಲ್ವ, ತುಂಬ ಜನ ತೋರಿಸಿ ತೋರಿಸಿ ಅಂತ ಕೇಳ್ತೀರಾ. ಹಾಗಾಗಿ ಇದು ಒಂದು ಪ್ರಮೋಷನ್ಗೆ ಬಂದಿರೋ ಪಾರ್ಸಲು, ಇದು ಏನು ಬೇಡ, ನಾನು ತರಿಸಿರೋ ಪಾರ್ಸಲ್ಲು ತೋರಿಸ್ತೀನಿ. ಇದು ಆ್ಯಕ್ಚುಲಿ ಕೃಷ್ಣ ಜನ್ಮಾಷ್ಟಮಿಗೆ ಬುಜ್ಜಿಗೆ ತರಿಸಿರೋದು. ನಾನು ಲಾಸ್ಟ್ ಟೈಮ್ ಶೇರ್ ಮಾಡಿಕೊಂಡೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ತರಿಸಿದ್ದು ನಾನು Meesho ದಲ್ಲಿ ತರಿಸಿದ್ದು ಒಂದು, ನಾನು ಆರ್ಡರ್ ಮಾಡಿದ್ದೆ ಒಂದು, ಬಟ್ ಬಂದಿದ್ದೆ ಒಂದು. ಹಾಗಾಗಿ ಡಿಸಪಾಯಿಂಟ್ ಆಗಿ ನಾನು ಈ ಸಲ ಅಮೆಜಾನ್ನಲ್ಲಿ ಬುಕ್ ಮಾಡಿದೆ. ಒಂದೇ ದಿನಕ್ಕೆ ಬಂತು ನನಗೆ. ಖುಷಿ ಅನ್ನಿಸ್ತು, ಒಂದೇ ದಿನಕ್ಕೆ ರಿಸೀವ್ ಆಯ್ತಲ್ಲ ಅಂತ. ಸುಮಾರು ಪ್ರಾಡಕ್ಟ್ ಅಮೆಜಾನ್ನಲ್ಲಿ ನೆಕ್ಸ್ಟ್ ಡೇನೇ ರಿಸೀವ್ ಆಗಿ ಹೋಗ್ಬಿಡುತ್ತೆ. ಸೊ ಇವಾಗ ಓಪನ್ ಮಾಡೋಣ. ಯಾಕಂತಂದರೆ ಪಾಪುಗೆ ತುಂಬಾ ಚೆನ್ನಾಗಿರೋ ಕೃಷ್ಣ ಜನ್ಮಾಷ್ಟಮಿಗೆ ಔಟ್ಫಿಟ್ ಬಂದಿದೆ, ಜ್ಯುವೆಲ್ರಿ ಎಲ್ಲನೂ. ಬಟ್ ನಾನು ಬುಜ್ಜಿಗೆ ಆ ಥರ ವೇರ್ ಮಾಡಿಸಿದ್ರೆ ಅವನಿಗೂ ಅನಿಸುತ್ತೆ ಪಾಪುಗೆ ಅಷ್ಟು ಚೆನ್ನಾಗಿದೆ, ನನಗೆ ಈ ಥರ ಇಲ್ಲ. ಸೊ ಆ ಥರ ಬೇಡ, ಇಬ್ಬರು ಗಂಡ್ಮಕ್ಳು ಅಂದರೆ ಇಬ್ರಿಗೂ ಈಕ್ವಲ್ ಆಗೇ ಏನೇ ಮಾಡಿದ್ರು ಚೆನ್ನಾಗಿ ಮಾಡೋಣ ಅನ್ನೋದು ನನ್ನ ಒಂದು, ಅಥವಾ ನಾನು ಅಂದ್ಕೊಂಡಿದ್ದೀನಿ. ಅವನಿಗೆ ಒಂಥರ ಇವನಿಗೆ ಒಂಥರ ಅದೆಲ್ಲ ಬೇಡ. ಸೊ ನನ್ನ ಮಗ ಅದು ಬುಜ್ಜಿಗೆ ಆ ಥರ ಮಾಡಿಬಿಟ್ರೆ ಎಷ್ಟು ಮಕ್ಕಳು ಎಷ್ಟು ಡಿಸಪಾಯಿಂಟ್ ಆಗ್ತವೆ ಅಂದರೆ, ಆ ಸಣ್ಣ ಪುಟ್ಟನೇ ಅವ್ರ ಮನ್ಸುಗಳಲ್ಲಿ ಉಳಿದು ಬಿಡೋದು. ನನಗೆ ಒಂಥರ ಮಾಡ್ತಾರೆ, ನನ್ನ ತಮ್ಮಂಗೆ ಒಂಥರ ಮಾಡ್ತಾರೆ ಅಂತ. ಬೇಡ, ಅಣ್ಣ ತಮ್ಮ ಇಬ್ರಿಗೂ ಒಂದೇ ಥರ ಮಾಡೋಣ. ಸೊ ಅದಕ್ಕೆ ನಾನು ಅವನಿಗೆ ಬಂದಿದ್ದ ದಿನನೇ ಹೇಳ್ದೆ, ನೋಡು ಬುಜ್ಜಿ ಚೆನ್ನಾಗಿ ಬಂದಿಲ್ಲ, ನಾನು ನಿನಗೆ ಕೃಷ್ಣ ಜನ್ಮಾಷ್ಟಮಿ ಅಷ್ಟರಲ್ಲಿ ಚೆನ್ನಾಗಿರೋದು ತರಿಸಿ ಸ್ಕೂಲ್ಗೆ ಹಾಕ್ಸ್ತೀನಿ ನೋಡು ಅಂತ ಹೇಳಿದ್ದೆ. ಸೊ ಇನ್ನೂ ಒಂದು ವೀಕ್ ಇದೆ ಅವ್ರ ಸ್ಕೂಲಲ್ಲಿ. ಇದು ಅವನ ಸೈಜ್ಗೆ 600 ಸಮಥಿಂಗ್ ಆಯಿತು ಇದು. ಸೊ ಹೆಂಗೆ ಬಂದಿದೆ ಅಂತ ನೋಡೋಣ. 9 ಪೀಸ್ ಸೆಟ್ ಇದೆ ಇದರಲ್ಲಿ. ಸೊ ನೋಡಿದ್ರೇ ಗೊತ್ತಾಗ್ತದೆ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಕ್ಲಾತು. ಬಟ್ ನಾನು ಪರಮ್ಗೆ ಬುಕ್ ಮಾಡಿರೋದು Meesho ದಲ್ಲಿ, ತುಂಬಾ ಚೆನ್ನಾಗಿ ಒಳ್ಳೆ ಕ್ವಾಲಿಟಿನೇ ಬಂದಿದೆ. ಆದರೆ ಬುಜ್ಜಿದು ನಾನು ಬುಕ್ ಮಾಡಿದ್ದೆ ಒಂದು, ರಿಸೀವ್ ಆಗಿದ್ದೆ ಇನ್ನೊಂದು, ಆ ಥರ ಆಯಿತು.
ಬುಕ್ ಮೈ ಕಾಸ್ಟ್ಯೂಮ್ ಅನ್ನೋ ಇದರಿಂದ ಬಂದಿರೋದು. ವಾವ್, ನೋಡಿ, ಇದನ್ನ ರಿಚ್ ಆಗಿದೆ. ಅವನಿಗೆ ಕೊಳಲು ತುಂಬಾ ಚೆನ್ನಾಗಿ ರಿಚ್ ಆಗಿರಬೇಕು ಬುಜ್ಜಿಗೆ, ಅದು ಅವ್ನಿಗೆ ಇಷ್ಟ ಆಗುತ್ತೆ. ಮತ್ತು ತಲೆಗೆ, ಕೈಗೆ ಜ್ಯುವೆಲ್ರಿ, ಇಯರಿಂಗ್ಸು, ಮತ್ತು ಸೊಂಟಕ್ಕೆ ಬೆಲ್ಟ್ ಥರ ಎಲ್ಲ ಚೆನ್ನಾಗಿ ಬಂದಿದೆ. ಇನ್ನು ಕಾಸ್ಟ್ಯೂಮ್ ತುಂಬ ಸಾಫ್ಟ್ ಅನ್ನಿಸ್ತಾ ಇದೆ, ಫೀಲಿಂಗ್ ಗುಡ್. ವಾವ್, ಅಂದರೆ ಸ್ಕೂಲಲ್ಲಿ ಅವನಿಗೆ ಪ್ರೋಗ್ರಾಮ್ ಎಲ್ಲ ಇರುತ್ತೆ ಅಲ್ವಾ, ಜಸ್ಟ್ ಹೋಗಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಕರ್ಕೊಂಡು ಬರೋ ಥರ ಅಲ್ಲ, ಅವತ್ತು ಫುಲ್ ಸ್ಕೂಲಲ್ಲಿ ಇದೆ. ಹಾಗಾಗಿ ಇದು ಶಾಲು ಹೀಗೆ ಚೆನ್ನಾಗಿ ರೆಡಿ ಮಾಡಬೇಕು ನಾನು. ಎಷ್ಟು ಸಾಫ್ಟ್ ಮೆಟೀರಿಯಲ್ ಅಂದರೆ, ಎಸ್, ಸ್ವಲ್ಪ ದೊಡ್ಡ ಸೈಜೇನೆ, ಬಟ್ ಓಕೆ. ಇದಕ್ಕೆ ಟೈಯಿಂಗ್ ನಾವೇ ಹಾಕೋಬೇಕು. ತುಂಬ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಇದು ನೋಡಿ. ಹಬ್ಬ, thank god ಬಂತಲ್ಲ ಫೈನಲಿ ನನ್ನ ಮಗನ ಕೃಷ್ಣನ ಬಟ್ಟೆ ಅಂತ ಅಂದ್ಬಿಟ್ಟು. ನಿಂತಿದ್ದಾರ ಒಳಗೆ. ಎಷ್ಟು ನೀಟ್ ಪ್ಯಾಕಿಂಗ್ ಇದೆ ಅಂತಂದರೆ ಓಪನ್ ಮಾಡಲೇಬಾರ್ದು ನಾವು ಅಪ್ಪಿತಪ್ಪಿ ಕೇರ್ಲೆಸ್ ಆಗಿ. ಎಸ್, ಅಂದರೆ ಪಾಪುದು ಕೃಷ್ಣ ಜನ್ಮಾಷ್ಟಮಿ ಶೂಟ್ ಒಂದಿನ ಮುಂಚೆನೇ ಮಾಡಿರ್ತೀನಿ. ಅವನದು ಇನ್ನೂ ಚೆನ್ನಾಗಿರೋ ಜ್ಯುವೆಲ್ರಿ ಇದೆ ಒಂದು 3 ಲೇಯರ್ಸ್ದೆಲ್ಲ, ಅದನ್ನು ಬುಜ್ಜಿಗೆ ಅದ್ರ ನೆಕ್ಸ್ಟ್ ಡೇ ಸ್ಕೂಲ್ಗೆ ಹಾಕ್ತೀನಿ. ಬಟ್ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಪಾಪುದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಇದು ಸೆಟ್, ಇದು ಯಾಕಂದರೆ ಹಿಂಗೆ ಲಾಕ್ ಆಗಿದೆ. ಅಂದರೆ ಬುಜ್ಜಿದು I think 800 something, ಅದು ಆಫರಲ್ಲಿ ನನಗೆ ಎಕ್ಸಾಕ್ಟ್ ಎಷ್ಟು ಬಂತು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ತೀನಿ. ಮತ್ತು ಪಾಪುದು Meesho ದಲ್ಲೇ ತರಿಸಿದ್ದು, ಅವನಿಗೆ ತುಂಬ ಕ್ಯೂಟಾಗಿ ಬಂದಿದೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಮತ್ತು ಜ್ಯುವೆಲ್ರಿ ಎಲ್ಲ ಹೆಂಗೆ ಬಂದಿದೆ ನೋಡಿ. ಇದು ಕೈಗೆ ಹಾಕ್ತೀವಲ್ಲ ಅದು, ಮತ್ತು ಇದು ನೆಕ್ ಪೀಸ್ ಅನಿಸುತ್ತೆ, ಗೊತ್ತಿಲ್ಲ, ನೆಕ್ ಪೀಸ್ ಅನಿಸುತ್ತೆ. ಮತ್ತು ಕಿರೀಟ ಏನಿದೆ ಅಲ್ವಾ, ತುಂಬ ರಿಚ್ ಆಗಿ ಬಂದಿದೆ, ವರ್ತ್ ಇದೆ ಮಕ್ಕಳಿಗೆ ತುಂಬ. 1 ಇಯರ್ ಒಳಗಡೆ ಅಂತಂದರೆ ತುಂಬ ಕ್ಯೂಟ್ ಕ್ಯೂಟಾಗಿ ಅನಿಸುತ್ತೆ. ಸೊ ಚೆನ್ನಾಗಿದೆ. ಮತ್ತು ಜ್ಯುವೆಲ್ರಿ ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂದರೆ, ಮಗು ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ರಿಚ್ ಆಗಿ ಕಾಣಿಸುತ್ತೆ.
ಇದು ಒಂದು ಬಂದಿದೆ. ಮತ್ತು ಅವನಿಗೆ ಒಂದು ಧೋತಿ ಅಷ್ಟೇ, ಮೇಲೆ ಟಾಪ್ ಟೈಪ್ ಏನೂ ಇಲ್ಲ. ಸೊ ಅವನಿಗೆ ಇದು ಪುಟಾಣಿದು ಸಾಕು, ಬೇಜಾನು. ನಾನೇನು ಮಾಡ್ತೀನಿ ಅಂದರೆ ಫ್ರೈಡೇ ಇಲ್ಲ ಥರ್ಸ್ಡೇ ನೆಕ್ಸ್ಟ್ ವೀಕ್ ಯಾವಾಗ ಫ್ರೀ ಆಗ್ತೀನಿ ಆವಾಗಲೇ ಮೊದಲನೇ ಪ್ರೀ ಶೂಟ್ ಮಾಡಿಬಿಟ್ಟಿರ್ತೀನಿ. ನೆಕ್ಸ್ಟು ಸ್ಯಾಟರ್ಡೆ ಬುಜ್ಜಿಗಿರೋದ್ರಿಂದ ಎಕ್ಸ್ಟ್ರಾ ಜ್ಯುವೆಲ್ರಿಗಳನ್ನ ಅವ್ನಿಗೆ ಬೇಕು ಅಂದರೆ ಎಕ್ಸ್ಟ್ರಾ ಒಂದು ಲಾಂಗ್ ಇದೆಯಲ್ಲ ಅದು ಹಾಕ್ಬಿಟ್ಟು ಅವ್ನಿಗೆ ಹೆಂಗೆ ಬೇಕು ಹಾಗೆ ರೆಡಿ ಮಾಡೋಣ ಅಲ್ವಾ. ಎರಡೆರಡು ಗಂಡು ಮಕ್ಕಳು ಇದ್ರು ಅಂತಂದರೆ ಹೀಗೆ. ಸೊ ಬುಜ್ಜಿದೇನೋ I think ಅಲ್ಲ, ಇದೆಲ್ಲ ನೀಟಾಗಿ ಎತ್ತಿಟ್ಕೊಂಡ್ರೆ ನೆಕ್ಸ್ಟೂ ಯೂಸ್ ಮಾಡ್ಕೋಬೋದು ನಾವು, ವರ್ತ್ ಇದೆ. ಸೊ ಒಂದೊಂದು ಯೂಸ್ ಮಾಡೋಕ್ಕಾಗಲ್ಲ, ಕಟ್ಟಾಗ್ಬಿಡೋದು ಆ ಥರ ಆಗಿದ್ರೆ ಒಂಥರ ಬೇಜಾರು ಅನಿಸುತ್ತೆ. ಬಟ್ ಇದೆಲ್ಲ ಯೂಸ್ ಆಗುತ್ತೆ ನೆಕ್ಸ್ಟು ಯೂಸ್ ಮಾಡಿದ್ರೆ. ನೋಡೋಣ, ಈ ಸಲನಾದರೂ ನೀಟಾಗಿ ಎತ್ತಿಡೋಣ. ಈ ಸಲ ಎಲ್ಲ ಬುಜ್ಜಿಗೆ ತಂದಿದ್ದೆಲ್ಲ ವೇಸ್ಟ್ ಮಾಡಾಕ್ಬಿಟ್ಟೆ, ಬಟ್ ಈ ಸಲದಿಂದ ನೋಡ್ತೀನಿ, ಎತ್ತಿಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಬುಜ್ಜಿಗೆ ಬಂದಿರೋ ಕೊಳಲು ಅಂತೂ ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಕಾಸ್ಟ್ಲಿ ಅಂತ ಅನ್ಸಿದ್ರು worth. And guess what, it's just 10 rupees ಗೊತ್ತಾ? ಅದು ನಾನು ನಿನಗೆ ಕೊಡ್ತೀನಲ್ಲ, ಅದೇ pocket money amount.
Homework finish. ಇವಾಗ ಟಿವಿ ನೋಡ್ಲಾ?
Go ahead. Friends, ತುಂಬ ಜನ ಕೇಳ್ತಾ ಇರ್ತೀರಾ ಆ್ಯಂಡ್ ಪಾಪು ಇಟ್ಕೊಂಡು ಪಾಪುನ ಹೆಂಗೆ ನೋಡ್ಕೊಂಡು ವೀಡಿಯೋ ಮಾಡ್ತೀರಾ ಅಂತ. ಒಂದು ಮಮ್ಮಿ ಫ್ರೀ ಇದ್ರು ಅಂತ ಅಂದರೆ ಮಮ್ಮಿಗೆ ಕೊಡ್ತೀನಿ. ಅವ್ನಿಗೆ ಫೀಡ್ ಮಾಡಿಸ್ಬೇಕು, ಚೆನ್ನಾಗಿ ಫೀಡ್ ಮಾಡಿಸಿ ಮಲಗಿಸಿದ್ರೆ ಮಾತ್ರ ಆಟ ಆಡೋದು ಇಲ್ಲ ಮಲಗೋದು. ಫೀಡ್ ಚೆನ್ನಾಗಿ ಮಾಡಿಸ್ದೆ ಅವ್ನಿಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ ಅಂತಂದರೆ ಅವ್ನು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟಿರಲ್ಲ. ಸೊ ಫೀಡೆಲ್ಲ ಆಯಿತು, ಅವ್ನಿಗೆ ಹೊಟ್ಟೆ ತುಂಬಿತು ಅಂತ ಅಂದರೆ ಆರಾಮಾಗಿ ಮಲ್ಕೋತಾನೆ, ಇಲ್ಲ ಆಟ ಆಡ್ತಾನೆ. ಸೊ ಮಮ್ಮಿ ಏನಾದರೂ ಕೆಲಸ ಅಡುಗೆ ಎಲ್ಲ ಮಾಡ್ತಿರ್ತಾರೆ ಅಂತಂದರೆ ಈ ಥರ ಒಂದು ಕ್ರ್ಯಾಡಲ್ಗೆ ಹಾಕ್ಬಿಟ್ಟು ಹಿಂಗೆ ತೂಕೊಂಡು ವೀಡಿಯೋ ಏನಾದರೂ ನಾನು ಚಿಕ್ಕ ಚಿಕ್ಕದು ವೀಡಿಯೋಸು, ಪ್ರಮೋಷನ್ ವೀಡಿಯೋಸ್ ಎಲ್ಲ ಮಾಡ್ಬೇಕು ಸಿಂಗಲ್ ಅಂತಂದರೆ ಮಾಡ್ಕೋತೀನಿ. ಆ್ಯಂಡ್ ಒಂದಷ್ಟು ಬ್ಲೌಸಸ್ನ ತರಿಸಿದ್ವಿ ನನಗೆ ಮಮ್ಮಿಗೆ ಅಂತ, ಇನ್ನೂ ಬರೋದು ಬಾಕಿ ಇದೆ. ಇನ್ನೂ 4 to 5 blouses receive ಆಗಬೇಕು. ಸೊ ಅದು ಬರೋದು ಡಿಲೇ ಆಯಿತು. ಒಂದೇ ಸಲ ಆರ್ಡರ್ ಮಾಡಿದ್ವಿ, ಬಟ್ ಡಿಲೇ ಆಯಿತು ಅಂತ ಅಂದ್ಬಿಟ್ಟು ಯಾವ್ದ್ಯಾವ್ದು ಬಂದಿದೆ ಅಂತ ತೋರಿಸ್ತೀನಿ. ಫಸ್ಟ್ ಒನ್ ಬಂದು ನನ್ನ ಫೇವ್ರೆಟ್ ಈ ಗೋಲ್ಡ್ ಬ್ಲೌಸ್. ನಾನು ಈ ಥರ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಬೇಕಿತ್ತು ಈಗ ಅಂತ ಅಂದ್ಬಿಟ್ಟು ಈ ಗೋಲ್ಡ್ ಬ್ಲೌಸ್ನ ನಾನು ಸರ್ಚ್ ಮಾಡಬೇಕಾದ್ರೆ ಆನ್ಲೈನಲ್ಲಿ ಸಿಕ್ತು. ತುಂಬ ತುಂಬಾ ಪ್ರಿಟಿ ಆಗಿದೆ. ಆ್ಯಂಡ್ ಕಪ್ಸ್ ಇದೆ. ನನಗೆ ಕಪ್ಸ್ ಇರಬೇಕು ಬ್ಲೌಸಸಲ್ಲಿ, ಆವಾಗಲೇ ಇಷ್ಟ ಆಗೋದು. ಆ್ಯಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ಥರ ಇದು ಬಂದ್ಬಿಟ್ಟು ಬ್ಯಾಕ್ ಬಟನ್ಸ್ ಇದೆ. ಸೊ ತುಂಬಾ ಸಖತ್ತಾಗಿ ಕಾಣಿಸುತ್ತೆ, ಸೂಪರ್ ಡೂಪರಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಸೊ ಈ ಥರ ಬಂದಿದೆ. ಆ್ಯಂಡ್ ಇದಕ್ಕೆ ಸ್ಲೀವ್ ಏನು ಬರಲ್ಲ, ನೀವು ಸ್ಲೀವ್ಲೆಸ್ಸನ್ನೇ ತೊಗೋಬೇಕಿದ್ದು. ಅಟ್ಯಾಚ್ ಸ್ಲೀವ್ ಏನು ಮಾಡಿಸ್ಕೊಳ್ಳೋದಕ್ಕೆ ಏನು ಬರೋದಿಲ್ಲ. ಇದು ಎಷ್ಟು ಪ್ರಿಟಿ ಆಗಿದೆ ಅಲ್ವಾ? ಸೊ ಸೂಪರ್ ಆಗಿದೆ. ನನ್ನ ಸೈಜಿಗೆ ಆರ್ಡರ್ ಮಾಡ್ಕೊಂಡಿದ್ದೀನಿ. ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ ಚೆನ್ನಾಗಿದೆ.
ಮತ್ತು ಇನ್ನೊಂದು ಮಮ್ಮಿಗೆ ಇದು collar neck blouse. Collar neck blouse ನಮ್ಮ ಮಮ್ಮಿಗೆ ಈ ಥರ ಕಾಲರ್ ನೆಕ್ ಇರೋ ಬ್ಲೌಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಕಾಲರ್ ನೆಕ್ ಬ್ಲೌಸ್ನ ತರಿಸಿದ್ದೀವಿ. ಆ್ಯಂಡ್ ಇದು ಸ್ಟ್ರೆಚಬಲ್ ಇದೆ, ಸ್ಟ್ರೆಚಬಲ್ ಇದೆ. ಇದನ್ನ ನೋಡ್ತಾ ಇರ್ಬೋದು, ವೇರ್ ಮಾಡ್ಬೋದು ಆರಾಮಾಗಿ. ಕ್ಲೋಸ್ ಮಾಡು, ಡೋರ್ ಕ್ಲೋಸ್ ಮಾಡು ಕುಶ್. ಸೊ ಇದು ಸ್ಟ್ರೆಚಬಲ್ ಇರೋದ್ರಿಂದ ಟೈಟ್ ಆಯಿತು ನಮಗೆ ಆಗಲ್ಲಪ್ಪ ಅನ್ನೋ ಥರ ಎಲ್ಲ ಸ್ಟ್ರೆಚಬಲ್ ಆಗುತ್ತೆ. ಸೊ ನಿಮ್ಮ ಸೈಜ್ನ ನೋಡ್ಕೊಂಡು ಕರೆಕ್ಟಾಗಿ ಆರ್ಡ್ರ್ ಮಾಡಿದ್ರಿ ಅಂತ ಅಂದರೆ ರಿಸೀವ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಫ್ರಂಟ್ ಬಟನ್, ಇದನ್ನು ಟಾಪ್ ಥರ ಬೇಕಾದರೂ ಯೂಸ್ ಮಾಡ್ಕೋಬೋದು ಟೀನೇಜರ್ಸು, ಇಲ್ಲ ಇದು ಬ್ಲೌಸ್ ಥರನೂ ಯೂಸ್ ಮಾಡ್ಬೋದು. ನಮ್ಮ ಮಮ್ಮಿ ಸಿಂಪಲ್ ಸ್ಯಾರಿ ಎಲ್ಲ ವೇರ್ ಮಾಡ್ತಾರಲ್ಲ, ಅದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ನೇ ಅವ್ರು ಜಾಸ್ತಿ ಯೂಸ್ ಮಾಡೋದು. ಕೇಳ್ತಾ ಇರ್ತೀರ ತುಂಬ ಜನ, ಕಾಂಟ್ರಾಸ್ಟ್ ಬ್ಲೌಸಲ್ಲಿ ತೊಗೊಂಡ್ರಿ, ಸ್ಯಾರಿಯಲ್ಲಿ ತೊಗೊಂಡ್ರಿ ಅಂತ. ಬಟ್ ಆಫ್ಲೈನಲ್ಲೇ ತೊಗೋತಾ ಇದ್ದಿದ್ದು, ಇದೆಲ್ಲ ಆನ್ಲೈನಲ್ಲಿ ತೊಗೊಂಡಿದ್ದು. ಇನ್ನು ಒಂದು ಬಂದ್ಬಿಟ್ಟು ಇದು ನನಗೆ, ಇದನ್ನು ಕೂಡ ಬ್ಲೌಸನ್ನೇ. ಇವಾಗ ಫುಲ್ ಟ್ರೆಂಡಿಂಗಲ್ಲಿದೆ, ಪ್ಲೈನ್ ಸ್ಯಾರೀಸ್ಗೆ ಕಾಂಟ್ರಾಸ್ಟಲ್ಲೇ ವೇರ್ ಮಾಡ್ತಾರೆ ಈ ಥರ. ಇದನ್ನು ಟಾಪ್ ಥರನೂ ವೇರ್ ಮಾಡ್ಬೋದು, ವೇರ್ ಮಾಡ್ತೀವಿ ತುಂಬ ಸ್ಲಿಮ್ ಆಗಿರ್ತಾರಲ್ಲ ಅವರು, ಇಲ್ಲಾಂದರೆ ಬ್ಲೌಸ್ ಥರನೂ ವೇರ್ ಮಾಡ್ಬೋದು ಸ್ಯಾರಿಗೆ. ಇದು ಚೆನ್ನಾಗಿದೆ. ಆ್ಯಂಡ್ ನಂದು 2 ಬ್ಲೌಸ್, ಮಮ್ಮಿ 2 ಬ್ಲೌಸ್ ರಿಸೀವ್ ಆಗಿರೋದು ಈಗ ಸದ್ಯಕ್ಕೆ. ಇದು ಬಂದ್ಬಿಟ್ಟು ಮಮ್ಮಿಗೆ ಅಂತ ಅಂದ್ಬಿಟ್ಟು 3/4 ಸ್ಲೀವು, ಸ್ಟ್ರೆಚಬಲ್, ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ. ಕ್ಲಾತ್ ಬಂದ್ಬಿಟ್ಟು ತುಂಬಾ ಸಾಫ್ಟ್ ಮೆಟೀರಿಯಲ್ಲು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಆಗಿದೆ. ಯಾವಾಗಲಾದರೂ ಯಾವುದಕ್ಕೆ ವೇರ್ ಮಾಡ್ತೀವಿ ಆವಾಗ ಖಂಡಿತವಾಗ್ಲೂ ನಾನು ತೋರಿಸ್ತೀನಿ. ಸದ್ಯಕ್ಕೆ ಇಷ್ಟು ರಿಸೀವ್ ಆಗಿದೆ, ನಾನು ಒಟ್ಟಿಗೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಒಂದೊಂದೇ ರಿಸೀವ್ ಆಗ್ತಿದೆ ಅಲ್ವಾ, ಏನು ಮಾಡೋದು, ಅದಕ್ಕೆ ಇವಾಗಲೇ ತೋರಿಸ್ಬಿಡ್ತೀನಿ. ಆಮೇಲೆಲ್ಲ ಗಜಬಿಜಿ ಆಯಿತು ಅಂತಂದರೆ ಉಡ್ಕೊಳ್ಳೋಕ್ಕಾಗಲ್ಲ, ಉಡ್ಕೊಂಡು ಕೂತ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇವಾಗಲೇ. ಬಟ್ ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡಿಸೈನರ್ ಬ್ಲೌಸ್ ಎಷ್ಟು ಪ್ರಿಟಿ ಆಗಿದೆ ಆ್ಯಂಡ್ ಕ್ವಾಲಿಟಿ ಕೂಡ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ನಂಬೋದಿಲ್ಲ, ಅಷ್ಟು ಸೂಪರ್ ಆಗಿದೆ. ಸೊ ಚೆನ್ನಾಗಿದೆ. ಸೊ ಇವತ್ತು ಪೂರಾ ಶಾಪಿಂಗ್ದು ಬಂದಿದ್ದೇನೆ ಆಯಿತು ವ್ಲಾಗಲ್ಲಿ. ಕೃಷ್ಣ ಜನ್ಮಾಷ್ಟಮಿದು ಔಟ್ಫಿಟ್ ಬಂತು ಬುಜ್ಜಿದು, ಮತ್ತು ಪಾಪುದ ಔಟ್ಫಿಟ್ ತೋರಿಸ್ದೆ, ಮತ್ತು ನಮ್ಮದು ಬ್ಲೌಸು, ಇದೇನೇ ಆಯಿತು ಇವತ್ತಿನ ವ್ಲಾಗ್. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇದ್ರ ಲಿಂಕ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ.